ಏಳನೆಯ ತರಗತಿಯಲ್ಲಿ ಅಧ್ಯಯನ ಮಾಡ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮುಗ್ದುಮಡಿ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಗಣಿತ ವಿಷಯದ ಅಧ್ಯಾಯವಾದ ಬೀಜೋಕ್ತಿಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 12.1ರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಬೀಜೋಕ್ತಿಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 12.1ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಧ್ಯಾಯ 12 ಬೀಜೋಕ್ತಿಗಳು ಅಭ್ಯಾಸ 12.1. ಮೊದಲನೇ ಪ್ರಶ್ನೆ, ಮುಂದಿನ ಹೇಳಿಕೆಗಳಿಗೆ ಚರಾಕ್ಷರ, ಸ್ಥಿರಾಂಕ ಮತ್ತು ಗಣಿತದ ಮೂಲ ಕ್ರಿಯೆಗಳನ್ನು ಬಳಸಿ ಬೀಜೋಕ್ತಿಗಳಾಗಿ ಬರೆಯಿರಿ. ಅದರಲ್ಲಿ ಮೊದಲನೇದು, ವಾಯಿಂದ ಜಡ್ಡನ್ನು ಕಳೆದಿದೆ. ನೋಡಿರಿ, ವಾಯಿಂದ ಜಡ್ಡನ್ನು ಕಳೆದಿದೆ ಅಂದಾಗ ಎದರಿಂದ ಕಳೆದಿದೆ ಅದನ್ನು ಮೊದಲು ಬರ್ಕೋಬೇಕಾಗ್ತದೆ. ಅವಾಗ ವಾಯ್ ಮೈನಸ್ ಜೆಡ್ ಆಗ್ತದೆ. ಇನ್ನು ಎಕ್ಸ್ ಮತ್ತು ವಾಯ್ಗಳ ಮೊತ್ತದ ಅರ್ಧದಷ್ಟು, ಎಕ್ಸ್ ಮತ್ತು ವಾಯ್ದ ಮೊತ್ತದ ಅರ್ಧದಷ್ಟು, ಮೊತ್ತ ಅಂದಾಗ ಸಂಕಲನ, ಅವಾಗ ಎಕ್ಸ್ ಪ್ಲಸ್ ವಾಯ್ ಆಗ್ತದೆ. ಅದರ ಅರ್ಧದಷ್ಟು ಅಂದರೆ x plus y divide by 2 ಆಗ್ತದೆ. ಸಂಖ್ಯೆ ಜಡ್ಡನ್ನು ಅದರಿಂದಲೇ ಗುಣಿಸಿದೆ, ಸಂಖ್ಯೆ ಜಡ್ಡನ್ನು ಅದರಿಂದಲೇ ಗುಣಿಸಿದೆ, ಅವಾಗ ಜಡ್ ಇಂಟು ಜಡ್ ಆಗ್ತದೆ, ಜಡ್ ಇಂಟು ಜಡ್. ಇನ್ನು ನಾಲ್ಕನೇದು, ಪಿ ಮತ್ತು ಕ್ಯೂ ಸಂಖ್ಯೆಗಳ ಗುಣಲಬ್ಧದ ನಾಲ್ಕನೆಯ ಒಂದರಷ್ಟು, ಪಿ ಮತ್ತು ಕ್ಯೂ ಸಂಖ್ಯೆಗಳ ಗುಣಲಬ್ಧದ ನಾಲ್ಕನೆಯ ಒಂದರಷ್ಟು, ಅವಾಗ PQ divide by 4 ಆಗ್ತದೆ. ಎಕ್ಸ್ ಮತ್ತು ವೈ ಸಂಖ್ಯೆಗಳನ್ನು ವರ್ಗ ಮಾಡಿ ಕೂಡಿಸಿದೆ. ವರ್ಗ ಮಾಡಿ ಕೂಡಿಸಿದೆ ಅಂದ್ರೆ ಎಕ್ಸ್ದು ವರ್ಗ ಮಾಡ್ಕೋಬೇಕು, ವೈದು ವರ್ಗ ಮಾಡ್ಕೋಬೇಕು. ಆಗ x square plus y square ಆಗ್ತದೆ. ಸಂಖ್ಯೆ 5ನ್ನು ಎಮ್ ಮತ್ತು ಎನ್ ಸಂಖ್ಯೆಗಳ ಗುಣಲಬ್ಧದ ಮೂರಷ್ಟಕ್ಕೆ ಕೂಡಿದೆ. 3 mn plus 5, 3 mn plus 5 ಆಗ್ತದೆ. ಇನ್ನು ವಾಯ್ ಮತ್ತು ಜಡ್ ಸಂಖ್ಯೆಗಳ ಗುಣಲಬ್ಧವನ್ನು 10ರಿಂದ ಕಳೆದಿದೆ. ವಾಯ್ ಮತ್ತು ಜಡ್ ಸಂಖ್ಯೆಗಳ ಗುಣಲಬ್ಧವನ್ನು 10ರಿಂದ ಕಳೆದಿದೆ. 10 ಮೈನಸ್ ವೈ ಜೆಡ್ ಆಗ್ತದೆ, 10 ಮೈನಸ್ ವೈ ಜೆಡ್. ಎ ಮತ್ತು ಬಿ ಸಂಖ್ಯೆಗಳ ಮೊತ್ತವನ್ನು ಅವುಗಳ ಗುಣಲಬ್ಧದಿಂದ ಕಳೆದಿದೆ. ಎ ಮತ್ತು ಬಿ ಸಂಖ್ಯೆಗಳ ಮೊತ್ತವನ್ನು ಅವುಗಳ ಗುಣಲಬ್ಧದಿಂದ ಕಳೆದಿದೆ. ಅವಾಗ AB minus A plus B ಆಗ್ತದೆ. ಇನ್ನು ಎರಡನೇ ಪ್ರಶ್ನೆ, ಮುಂದಿನ ಬೀಜೋಕ್ತಿಗಳಲ್ಲಿ ಬೀಜ ಪದಗಳನ್ನು ಮತ್ತು ಅವುಗಳ ಅಪವರ್ತನಗಳನ್ನು ಗುರುತಿಸಿ. ಬೀಜ ಪದಗಳನ್ನು ಮತ್ತು ಅಪವರ್ತನಗಳನ್ನು ವೃಕ್ಷ ಚಿತ್ರದಲ್ಲಿ ತೋರಿಸಿ.
ಎಕ್ಸ್ ಮೈನಸ್ 3 ಅದ. ಎಕ್ಸ್ ಮೈನಸ್ 3ದಲ್ಲಿ ಬೀಜ ಪದಗಳು ಎಕ್ಸ್ ಮೈನಸ್ 3 ಆಗ್ತದೆ, ಎಕ್ಸ್ ಕಾಮ ಮೈನಸ್ 3. ಅಪವರ್ತನಗಳು ಎಕ್ಸ್ ಕಾಮ ಮೈನಸ್ 3 ಆಗ್ತದೆ. ಹಂಗಾರೆ ಅಪವರ್ತನ ವೃಕ್ಷ ಈ ರೀತಿ ಬರ್ತದೆ. ಎಕ್ಸ್ ಮೈನಸ್ 3ನ್ನು ಎಕ್ಸ್ ಮೈನಸ್ 3 ಅಂತ ಬರ್ತದೆ. ಎಷ್ಟು? 1 plus x plus x square. ಇಲ್ಲಿ ಬೀಜ ಪದಗಳು 1 ಎಕ್ಸ್ ಎಕ್ಸ್ ಸ್ಕ್ವೇರ್, ಅಪವರ್ತನಗಳು 1 ಎಕ್ಸ್ ಎಕ್ಸ್ ಎಕ್ಸ್. ಅಪವರ್ತನ ವೃಕ್ಷ ಈ ರೀತಿ ಬರ್ತದೆ. 1 plus x square plus x square, 1 ಬೇರೆ ಬರ್ತದೆ, ಎಕ್ಸ್ ಬೇರೆ ಬರ್ತದೆ, ಎಕ್ಸ್ ಸ್ಕ್ವೇರ್ ಬೇರೆ ಬರ್ತದೆ. ನಂತರ ಎಕ್ಸ್ ಸ್ಕ್ವೇರ್ ಅಪವರ್ತನಗಳು x into x. Y minus y 3, ಇಲ್ಲಿ ಬೀಜ ಪದಗಳು y comma y minus y 3, ಅಪವರ್ತನಗಳು Y minus 1 y y y. Y minus y 3ಯ ಅಪವರ್ತನ ವೃಕ್ಷ ರಚನೆ ಮಾಡಿದಾಗ ವೈ ಮೈನಸ್ ವೈ 3 ಅಂದಾಗ ಮೈನಸ್ 1 into y into y into y. ಇನ್ನು 5 x y square plus 7 x square y, ಬೀಜ ಪದಗಳು ಏನಾಗ್ತದೆ? 5 ಎಕ್ಸ್ ವೈ ಸ್ಕ್ವೇರ್ ಕೊಮ 7 ಎಕ್ಸ್ ಸ್ಕ್ವೇರ್ ವೈ ಆಗ್ತದೆ. ಅಪವರ್ತನಗಳು 5 into 5 comma x comma y comma y, 7 comma x comma x comma y ಆಗ್ತದೆ. ಇನ್ನು 5 x y square plus 7 x square y, ಇದನ್ನು ಅಪವರ್ತನ ಬರೆದಾಗ 5 x y square 7 x square y ಆಗ್ತದೆ. ನಂತರ ಅಪವರ್ತನಗಳು 5 ಎಕ್ಸ್ ವೈ ಸ್ಕ್ವೇರ್ದು 5 x y y, 7 x square ವೈದು 7 x x y ಆಗ್ತದೆ. ಇನ್ನು minus a b plus 2 a b square minus 3 a square, ಬೀಜ ಪದಗಳು minus a b comma 2 b square comma 3 a square, ಅಪವರ್ತನಗಳು minus 1 a b 2 b b 3 a a ಆಗ್ತದೆ. ಇನ್ನು minus a b plus 2 b square minus 3 a square ಅದ. ಇದನ್ನು ಅಪವರ್ತನ ವೃಕ್ಷನ ಬರ್ಬೇಕಾರೆ minus a b 2 b square 3 a square ಆಗ್ತದೆ. ಅಪವರ್ತನಗಳು ಮೈನಸ್ 1 ಎ, ಇಲ್ಲಿ ಬಿ ಮಿಸ್ ಆಗಿದೆ, ಬಿ ಇಲ್ಲಿ ಬಿ ಒಂದು ಬರೀಬೇಕಾಗ್ತದೆ. ಇಲ್ಲೇನು ಬರ್ತದೆ? ಬಿ ಬರ್ತದೆ. ಇನ್ನು ಟು ಬಿ ಸ್ಕ್ವೇರ್ದಲ್ಲಿ 2 b b, 3 a ಸ್ಕ್ವೇರ್ದಲ್ಲಿ 3 b b ಆಗ್ತದೆ. ಮುಂದೆ ನೀಡಿರುವ ಬೀಜೋಕ್ತಿಗಳಲ್ಲಿನ ಪದಗಳು ಮತ್ತು ಅಪವರ್ತನಗಳನ್ನು ಗುರುತಿಸಿ. ಇಲ್ಲಿ ಮುಂದೆ ನೀಡಿರ್ತಕ್ಕಂಥ ಬೀಜೋಕ್ತಿಗಳಂದಾಗ ಮೊದಲನೇದು 4 ಎಕ್ಸ್ ಮೈನಸ್ 4 ಎಕ್ಸ್ ಪ್ಲಸ್ 5, ಇದು ಬೀಜೋಕ್ತದ. ಈ ಬೀಜೋಕ್ತಿಯಲ್ಲಿರ್ತಕ್ಕಂಥ ಬೀಜ ಪದಗಳು ಯಾವಂದ್ರೆ ಮೈನಸ್ 4 ಎಕ್ಸ ಮತ್ತು 5 ಆಗ್ತದೆ. ಇನ್ನು ಮೈನಸ್ 4 ಎಕ್ಸದ ಅಪವರ್ತನಗಳು ಮೈನಸ್ 4 ಕಾಮ ಎಕ್ಸ್ ಆಗ್ತದೆ, ಐದರದು 5 ಆಗ್ತದೆ. ಇನ್ನು ಮೈನಸ್ 4 ಪ್ಲಸ್ 5 ವಾಯ್, ಇಲ್ಲಿ ಬೀಜ ಪದಗಳು ಮೈನಸ್ ನಾಲ್ಕು ಎಕ್ಸ್ ಐದು ವೈ ಆಗ್ತದೆ. ಅಪವರ್ತನಗಳು ಮೈನಸ್ ನಾಲ್ಕು ಕೊಮ ಎಕ್ಸ್ ಐದು ಕೊಮ ವಾಯ್. ಇನ್ನು ಐದು y plus three y square ಬೀಜ ಪದದ ಬೀಜೋಕ್ತಿಯ ಬೀಜ ಪದಗಳು ಐದು ವೈ ಮೂರು ವೈ ಸ್ಕ್ವೇರ್. ಅಪವರ್ತನಗಳು ಐದು ವೈ ಮೂರು y comma y. X y plus two x square y square ಇದರ ಬೀಜ ಪದಗಳು x y two x square y square ಆಗ್ತದೆ. ಇನ್ನು ಅಪವರ್ತನಗಳು x comma y, two x comma x, y comma y. ಇನ್ನು ಪಿ ಕ್ಯೂ ಪ್ಲಸ್ ಕ್ಯೂದ ಬೀಜ ಪದಗಳು p q plus q, p q q ಆಗ್ತದೆ. ಇನ್ನು ಅಪವರ್ತನಗಳು p q p comma q q ಆಗ್ತದೆ. ಇನ್ನು 1.2 ab minus 2.4 b plus 3.6 a ಇದರಲ್ಲಿರ್ತಕ್ಕಂಥ ಬೀಜ ಪದಗಳು ಬರೆದಾಗ minus 1.2 ab ಒಂದು, ಮೈನಸ್ 2.4 b ಒಂದು, 3.6 a ಒಂದು ಆಗ್ತದೆ. ಇನ್ನು ಅಪವರ್ತನ ಬರೆದಾಗ 1.2 comma a comma b, ಇನ್ನು minus two comma four, minus 2.4 comma b, 3.6 comma a ಆಗ್ತದೆ. ಇನ್ನು ಅದೇ ರೀತಿಯಾಗಿ three divide by four x plus one divide by four x ಇದರ ಬೀಜ ಪದಗಳು three divide by four x ಒಂದು, ಒನ್ ಡಿವೈಡ್ ಬೈ ಫೋರ್ ಎಕ್ಸ್ ಒಂದು, ನಂತರ three divide by four comma x, one divide by four ಆಗ್ತದೆ. Last 0.1 p square plus 0.2 q square ಇದರ ಬೀಜ ಪದಗಳು 0.1 ಪಿ ಸ್ಕ್ವೇರ್ ಒಂದು, 0.2 q square ಒಂದು. ಈಗ 0.1 comma p comma p, 0.2 comma q comma q ಆಗ್ತದೆ. ಮುಂದಿನ ಬೀಜೋಕ್ತಿಗಳಲ್ಲಿನ ಪದಗಳ ಸಂಖ್ಯಾ ಸಹಗುಣಕ ಸ್ಥಿರಾಂಕವನ್ನು ಹೊರತುಪಡಿಸಿ ಗುರುತಿಸಬೇಕಾಗ್ತದೆ. ಸ್ಥಿರಾಂಕವನ್ನು ಹೊರತುಪಡಿಸಿ ಗುರುತಿಸಬೇಕು. ಇಲ್ಲಿ ನೋಡ್ರಿ, ಸ್ಥಿರಾಂಕವನ್ನು ಹೊರತುಪಡಿಸಿದ ಬೀಜ ಪದ ಬರಿಬೇಕಾಗ್ತದೆ. ನೋಡ್ರಿ, ಐದು ಮೈನಸ್ ಮೂರು ಟಿ ಸ್ಕ್ವೇರ್ದಲ್ಲಿ ಸ್ಥಿರಾಂಕವನ್ನು ಹೊರತುಪಡಿಸಿ ಅಂದಾಗ ಐದನ್ನು ಸಂಖ್ಯೆಯನ್ನು ಬಿಡಬೇಕು. ಆಗ ಮೈನಸ್ ತ್ರೀ ಟಿ ಸ್ಕ್ವೇರ್ ಆಗ್ತದೆ. ಇಲ್ಲಿ ಸಂಖ್ಯಾ ಸಹಗುಣಕ, ಟಿ ಸ್ಕ್ವೇರರ ಸಂಖ್ಯಾ ಸಹಗುಣಕ ಮೈನಸ್ ಮೂರು. ಇನ್ನು one plus t plus t square plus t cube, ಇಲ್ಲಿ ಸ್ಥಿರಾಂಕವನ್ನು ಬಿಡೋಣ, ಪ್ಲಸ್ ಒಂದನ್ನು ಬಿಡೋಣ. ಇನ್ನು ಬೀಜ ಪದಗಳಂದಾಗ t, t square, t cube. ಈ ಟಿದ ಸಹಗುಣಕ ಒಂದು, ಟಿ ಸ್ಕ್ವೇರ್ ಸಹಗುಣಕ ಒಂದು, ಟಿ ಕ್ಯೂಬ್ನ ಸಹಗುಣಕ ಅಂದ್ರೆ ಟಿ ಜೊತೆಗೆ ಏನದಾವೆ? ಏನೂ ಇಲ್ಲ ಅಂದ್ರೆ ಒಂದು ಇರ್ತದೆ. ಇನ್ನು x plus two x y plus three y, ಇಲ್ಲಿ ಸ್ಥಿರಾಂಕ ಹೊರತುಪಡಿಸಿದಾಗ ಸ್ಥಿರಾಂಕನೇ ಇಲ್ಲ ಅಂದ್ಬೇಕ ಎಕ್ಸ್ ಬರ್ತದೆ. ಎಕ್ಸ್ನ ಸಹಗುಣಕ ಒಂದು, ಏನೂ ಇಲ್ಲ ಅಂದ್ರೆ ಒಂದು ಇರ್ತದೆ. ಟು ಎಕ್ಸ್ ವೈನ ಸಹಗುಣಕ ಅಂದ್ರೆ ಎಕ್ಸ್ ವೈ ಬಿಟ್ಟು ಏನದ? ಟೂ ಅದ, ಟೂ ಒಂದು ಆಗ್ತದೆ. ಇನ್ನು ತ್ರೀ ವಾಯ್ದ ಸಹಗುಣಕ ಮೂರು ಆಗ್ತದೆ.
ಇನ್ನು 100 ಎಮ್ ಪ್ಲಸ್ 1000 ಎನ್. 100 ಎಮ್ದ ಸಂಖ್ಯಾ ಸಹಗುಣಕ 100, 1000 ಎಮ್ದ ಸಂಖ್ಯಾ ಗುಣಕ 1000 ಆಗ್ತದೆ. ಇನ್ನು minus p square q square plus seven p q. ಇಲ್ಲಿ ಮೈನಸ್ ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ ಸಂಖ್ಯಾ ಸಹಗುಣಕ ಮೈನಸ್ ಒಂದು, ಸೆವೆನ್ ಪಿ ಕ್ಯೂದ ಸಂಖ್ಯಾ ಸಹಗುಣಕ ಸೆವೆನ್ ಆಗ್ತದೆ. ಇನ್ನು 1.2 a plus 0.8 b. ಇಲ್ಲಿ 1.2 ಎದ ಸಂಖ್ಯಾ ಸಹಗುಣಕ 1.2, 1.8 ಬಿದ ಸಂಖ್ಯಾ ಸಹಗುಣಕ 0.8 ಆಗ್ತದೆ. ಇನ್ನು 3.14 r square ಸಂಖ್ಯಾ ಸಹಗುಣಕ 3.14. Two into bracket L plus b. ಇಲ್ಲಿ ಟು ಎಲ್ ಮತ್ತು ಟು ಬಿ ಅಂತ ಬರ್ಕೊಡೋಣ. ಎಲ್ಲ ಸಹಗುಣಕ ಎರಡು ಆಗ್ತದೆ, ಬಿನ ಸಹಗುಣಕನೂ ಎರಡು ಆಗ್ತದೆ. ಇನ್ನು 0.1 y plus 0.01 y. ಇಲ್ಲಿ 0.1 ವೈದ ಸಂಖ್ಯಾ ಸಹಗುಣಕ 0.1 ಆಗ್ತದೆ. 0.01 y ಸ್ಕ್ವೇರ್ದು ಸಂಖ್ಯಾ ಸಹಗುಣಕ 0.01 ಆಗ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ಎಕ್ಸನ್ನು ಹೊಂದಿರುವ ಪದಗಳನ್ನು ಗುರುತಿಸಿ ಮತ್ತು ಎಕ್ಸ್ನ ಸಹಗುಣಕವನ್ನು ಬರೆಯಿರಿ. ಇಲ್ಲಿ ಬೀಜೋಕ್ತಿ ಕೊಟ್ಟಿದ್ದಾರೆ y square x plus y. ಇಲ್ಲಿ ಎಕ್ಸನ್ನು ಹೊಂದಿರತಕ್ಕಂಥ ಬೀಜ ಪದ ಯಾವುದಂದ್ರೆ ವೈ ಸ್ಕ್ವೇರ್ ಎಕ್ಸ್ ಅದ. ಅದರ ಸಂಖ್ಯಾ ಸಹಗುಣಕ, ಎಕ್ಸ್ನ ಸಂಖ್ಯಾ ಸಹಗುಣಕ ವೈ ಸ್ಕ್ವೇರ್ ಆಗ್ತದೆ, ಆ ಸಹಗುಣಕ ವೈ ಸ್ಕ್ವೇರ್ ಆಗ್ತದೆ. ಇನ್ನು 13 ವೈ ಸ್ಕ್ವೇರ್ ಮೈನಸ್ ಎಂಟು ವೈ ಎಕ್ಸ್. ಎಕ್ಸ್ ಹೊಂದಿರುವ ಸಹಗುಣಕ, ಎಕ್ಸ್ ಹೊಂದಿರತಕ್ಕಂಥ ಪದ ಯಾವುದಂದಾಗ ಮೈನಸ್ ಎಂಟು ವೈ ಎಕ್ಸ್ ಆಗ್ತದೆ. ಎಕ್ಸ್ನ ಸಹಗುಣಕ ಮೈನಸ್ ಎಂಟು ವೈ ಆಗ್ತದೆ. ಎಕ್ಸ್ನ ಸಹಗುಣಕ ಕೇಳಿದಾಗ ಅದನ್ನು ಬಿಟ್ಟು ಬರಿಬೇಕು, ಮೈನಸ್ ಎಂಟು ವೈ ಆಗ್ತದೆ. ಇನ್ನು x plus y plus two ಅದ. ಇಲ್ಲಿ ಎಕ್ಸ್ನ ಸಹಗುಣಕ ಅಂದಾಗ, ಎಕ್ಸ್ ಹೊಂದಿರೋ ಪದ ಅಂದಾಗ ಎಕ್ಸ್ ಆಗ್ತದೆ. ಅದು ಸಹಗುಣಕ ಏನಿಲ್ಲ ಅಂದ್ರೆ ಒಂದು ಇರ್ತದೆ. ಐದು plus z plus z x. X ಹೊಂದಿರೋ ಪದ ಜೆಡ್ ಎಕ್ಸ್ ಆಗ್ತದೆ. ಎಕ್ಸ್ನ ಸಹಗುಣಕ ಎಕ್ಸ್ ಜೊತೆಗಿರೋದು ಜೆಡ್ ಅದ. ಇನ್ನು one plus x plus x y. ಎಕ್ಸ್ನ ಪದ ಹೊಂದಿರತಕ್ಕಂಥದ್ದು ಅಂದರೆ ಎಕ್ಸ್ ಒಂದಾಗ್ತದೆ, ಎಕ್ಸ್ ವೈ ಒಂದಾಗ್ತದೆ. ಎಕ್ಸ್ನ ಸಹಗುಣಕ ಒಂದು ಆಗ್ತದೆ. ಎಕ್ಸ್ನ ಸಹಗುಣಕ ಇನ್ನೊಂದರಲ್ಲಿ ಎಕ್ಸ್ ವೈದಲ್ಲಿ ಎಕ್ಸ್ನ ಸಹಗುಣಕ ವೈ ಆಗ್ತದೆ. ಇನ್ನು 12 ಎಕ್ಸ್ ವೈ ಸ್ಕ್ವೇರ್ ಪ್ಲಸ್ 25. ಇಲ್ಲಿ ಸ್ಥಿರಾಂಕವನ್ನು ಹೊರತುಪಡಿಸಿ ಬೀಜ ಪದ ಅಂದಾಗ 12 ಎಕ್ಸ್ ವೈ ಸ್ಕ್ವೇರ್ ಆಗ್ತದೆ. ಎಕ್ಸ್ನ ಸಹಗುಣಕ ಎಕ್ಸನ್ನು ಬಿಟ್ಟು 12 ವೈ ಸ್ಕ್ವೇರ್ ಆಗ್ತದೆ. ಇನ್ನು seven plus x y square. X ಹೊಂದಿರುವ ಬೀಜ ಪದ ಎಕ್ಸ್ ವೈ ಸ್ಕ್ವೇರ್ ಆಗ್ತದೆ. ಎಕ್ಸ್ನ ಸಹಗುಣಕ ವೈ ಸ್ಕ್ವೇರ್ ಆಗ್ತದೆ. ಇನ್ನು ವೈ ಸ್ಕ್ವೇರನ್ನು ಹೊಂದಿರುವ ಪದಗಳನ್ನು ಗುರುತಿಸಿ ಮತ್ತು ವೈನ ಸಹಗುಣಕವನ್ನು ಬರೆಯಿರಿ. ಇಲ್ಲಿ ಬೀಜೋಕ್ತಿಗಳನ್ನು ಕೊಟ್ಟಿದ್ದಾರೆ ನೋಡಿ. ಬೀಜೋಕ್ತಿ ಎಂಟು ಮೈನಸ್ ಎಕ್ಸ್ ವೈ ಸ್ಕ್ವೇರ್ ಕೊಟ್ಟಿದ್ದಾರೆ. ವೈ ಸ್ಕ್ವೇರ್ ಹೊಂದಿರುವ ಪದ ಮೈನಸ್ ಎಕ್ಸ್ ವೈ ಸ್ಕ್ವೇರ್ ಆಗ್ತದೆ. ವೈ ಸ್ಕ್ವೇರ್ನ ಸಹಗುಣಕ ಮೈನಸ್ ಎಕ್ಸ್ ಆಗ್ತದೆ. ಇನ್ನು ಐದು ವೈ ಸ್ಕ್ವೇರ್ ಪ್ಲಸ್ ಸೆವೆನ್ ಎಕ್ಸ್ದಲ್ಲಿ ವೈ ಸ್ಕ್ವೇರ್ ಹೊಂದಿರುವ ಪದ ಐದು ವೈ ಸ್ಕ್ವೇರ್, ಸಹಗುಣಕ ಐದು. ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ 15 x y square plus seven y ಸ್ಕ್ವೇರ್ದಲ್ಲಿ Y square ಹೊಂದಿರೋ ಪದ ಮೈನಸ್ 15 ಎಕ್ಸ್ ವೈ ಸ್ಕ್ವೇರ್ ಒಂದು, ಇನ್ನೊಂದು ಏಳು ವೈ ಸ್ಕ್ವೇರ್ ಒಂದು. ಇನ್ನು ವೈ ಸ್ಕ್ವೇರನ್ನು ಬಿಟ್ಟು ಸಹಗುಣಕ ಏನಾಗ್ತದೆ ಅಂದ್ರೆ ಮೈನಸ್ 15 ಎಕ್ಸ್ ಒಂದು. ಇನ್ನು ಏಳು ವೈ ಸ್ಕ್ವೇರ್ದಲ್ಲಿ ವೈ ಸ್ಕ್ವೇರನ್ನು ಬಿಟ್ಟು ಅಂದಾಗ ಏಳು ಆಗ್ತದೆ.
ಇನ್ನು ಏಕಪದೋಕ್ತಿ, ದ್ವಿಪದೋಕ್ತಿ ಮತ್ತು ತ್ರಿಪದೋಕ್ತಿಗಳಾಗಿ ವಿಂಗಡಿಸಿ. ಏಕಪದೋಕ್ತಿ, ದ್ವಿಪದೋಕ್ತಿ, ತ್ರಿಪದೋಕ್ತಿಗಳಾಗಿ ವಿಂಗಡಿಸಿ. ಇಲ್ಲಿ ಏಕಪದೋಕ್ತಿ ವೈ ಸ್ಕ್ವೇರ್ 100 7 MN. ದ್ವಿಪದೋಕ್ತಿಗಳು 4 Y minus 7 Z, 5 minus 3 T, 4 P square Q minus 4 P Q square, A square plus B square, Z square plus Z. ತ್ರಿಪದೋಕ್ತಿ X plus Y minus X Y, A B minus A minus B, Z square minus 3 Z plus 8, ಇಲ್ಲ 1 plus X plus X square ಆಗ್ತದೆ. ಕೊಟ್ಟಿರುವ ಪದಗಳ ಜೋಡಿಗಳನ್ನು ಸಜಾತಿಯ ಪದ ಮತ್ತು ವಿಜಾತಿಯ ಪದಗಳನ್ನು ಗುರುತಿಸಿ. ಇಲ್ಲಿ ಸಜಾತಿ ಪದಗಳನ್ನು ಗುರ್ತ ಮಾಡೋಣ, ವಿಜಾತಿ ಪದಗಳನ್ನು ಗುರ್ತ ಮಾಡೋಣ. ಸಜಾತಿ ಪದಗಳು 1 ಮತ್ತು 100, minus 7 X, 5 divide by X, X X ಇರ್ತಕ್ಕಂಥ ಸಜಾತಿ ಪದ. 14 ಎಕ್ಸ್ ವೈ 42 ಎಕ್ಸ್ ವೈ ಅದ. ಹಂಗಾರೆ ಇವು ಸಜಾತಿ ಪದಗಳು. ಇನ್ನು ವಿಜಾತಿ ಪದಗಳು ಮೈನಸ್ 29 ಎಕ್ಸ್, ಮೈನಸ್ 29 ವೈ, 4 ಎಮ್ ಸ್ಕ್ವೇರ್ ಪಿ, 4 ಎಮ್ ಪಿ ಸ್ಕ್ವೇರ್, 12 X Z, 12 X square Z square. ಮುಂದಿನವುಗಳಲ್ಲಿ ಸಜಾತಿ ಪದಗಳನ್ನು ಗುರುತಿಸಿ. ಇಲ್ಲಿ ಸಜಾತಿ ಪದಗಳನ್ನು ಗುರುತಿಸಬೇಕಾಗ್ತದೆ. ಮೈನಸ್ 12, ಮೈನಸ್ ಎಕ್ಸ್ ವೈ ಸ್ಕ್ವೇರ್, minus 4 Y X square, 8 X square, 2 X Y square, 7 Y, minus 11 X square, minus 100 X, minus 11 Y X, 20 X square Y, minus 6 X square Y, minus 11 Y X, 3 X. ಇಲ್ಲಿ ಸಜಾತಿ ಪದಗಳ ಗುಂಪನ್ನು ಮಾಡೋಣ. ಮೈನಸ್ ಎಕ್ಸ್ ವೈ ಸ್ಕ್ವೇರ್, 2 X Y square, minus 4 Y X square, 20 X square Y, 8 X square comma minus 11 X square, minus 6 X square, 7 Y Y, minus 100 X, 3 X, minus 11 Y X, minus 11 Y X. ಅದೇ ರೀತಿಯಾಗಿ ಬಿ ಕ್ವಶನು 10 ಪಿ ಕ್ಯೂ, 7 ಪಿ, 8 Q, minus P square Q square, minus 7 P Q, minus 100 Q, minus 23, 12 Q square P square, minus 5 P square, 41, 2405 P, 78 Q P, 13 P square Q, Q P square, 701 P square. ಇಲ್ಲಿ ಸಜಾತಿ ಪದಗಳ ಗುಂಪನ್ನು ಮಾಡೋಣ. 10 P Q, minus 7 P Q, 78 P Q, ಇದೊಂದು ಸಜಾತಿ ಪದ. ಇನ್ನು 7 ಪಿ, 2405 ಪಿ, 8 ಕ್ಯೂ, ಮೈನಸ್ 100 ಕ್ಯೂ, ಮೈನಸ್ 23, 41, minus P square Q square, 12 Q square P square, minus 5 P square, 701 P square, 13 P square Q, ಆಮೇಲೆ ಪಿ ಸ್ಕ್ವೇರ್ ಕ್ಯೂ. ಇಷ್ಟು ಅಭ್ಯಾಸ 12.1ರಲ್ಲಿ ಬರ್ತಕ್ಕಂಥ ಬೀಜೋಕ್ತಿ ಘಟಕದಲ್ಲಿರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳ ಸಂಬಂಧಿಸಿದಂತೆ ಏನಾದ್ರು ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.